ಅಭಿಮಾನವೇ ನಿನ್ನ ಉಸಿರಾಟವು, ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು.
ಇದ್ರ ವಿಶೇಷತೆ ಹೇಳ್ಬೇಕು, ಇಡೀ ನಮ್ಮ Karnataka ದಾಗ ಅದ್ರ ಜೊತೆ ಹಾಕಕ್ಕಾಗಿಲ್ಲ. ಓರಿಗಳವ್ರು ಹೇಳುವ ನಾಲ್ಕಲ್కి ಇಷ್ಟು ಎತ್ತರವಾದ ಓರಿ ನೋಡಿದ್ಯಪ್ಪ?
ಹಲೋ, ಖಂಡಿತ ಬನ್ನಿ ಸರ್. ಅವ್ರಿಲ್ಲ ಸರ್, ಸ್ವಲ್ಪ ಬ್ಯುಸಿ ಇದ್ದಾರೆ.
ಇದ್ರೆ ಹೇಳ್ತಿರುವಣ್ಣ, ಫೋನ್ ಮಾಡಿ ಆಯ್ತಾ ಬಾಣ ಅಂತ.
ನಾಲ್ಕಲ್ಕ ಇಷ್ಟು ಎತ್ತರವಾದ ಓರಿ ಇಲ್ಲ. ಇದ್ರ ಕೂಟ ಮಾಡ್ಬೇಕಂತ ಸುಮ್ಮನೆ ಓಡಾಡಿರೋದೇ ಒಂದು 2-3 ಲಕ್ಷ. ನಾನು ಬಿಗ್ ಬಾಸ್ಗೆ ಹೋಗಕ್ಕೆ ಮುಂಚೆ ಓಡಾಡಕ್ಕೆ ಖರ್ಚಾಗಿರೋದು, ಸಿಕ್ಕಿಲ್ಲ ಕೂಟ.
ಓಕೆ, ಏನಾಯಿತು ಸರ್ ನಿಮ್ಮ ಹೆಸರು? ಖಂಡಿತ ಮಂಡೇ ಇಲ್ಲ ಟ್ಯೂಸ್ಡೇ ಹಂಗೆ ಫೋನ್ ಮಾಡಿ ಸರ್, ಸಿಗ್ತಾರೆ.
ಇವತ್ತು ನೀವು ನೋಡ್ಬೋದು ನಾಲ್ಕಲ್ಲು ನೋಡ್ರಿ. ಈ ಹಲ್ಲು ಉಳಿಸ್ಕೊಂಡಿರೋದ್ರಲ್ಲಿ ಇಂಥ ಎತ್ತು ಇನ್ನಿಲ್ಲ. ಎಷ್ಟು ಎತ್ತರ ನೋಡ್ಬೋದು, ಭುಜ.
ಹಲೋ,
ಇದನ್ನೇ ಹೇಳೋದು ಹಳ್ಳಿಕಾರ್ ಗತ್ತ ಅಂತ ಹೇಳ್ತೀನಲ್ಲ ನೋಡ್ರಿ. ನಾಲ್ಕಲ್ಲಿಗೆ ಹಿಂಗೈತೆ, ಕಡೆಯಲ್ಕ್ ಬಂದ್ರೆ ಇನ್ನು ಯಾವ ಮಟ್ಟಕ್ಕಿರ್ಬೋದು ಎತ್ತು. ಹಳ್ಳಿಕಾರ್ ಅಂದ್ರೆ ಅದೇನೆ ನೋಡಿದ್ರಲ್ಲ ಹೆಂಗ್ ಬಂತು ಜಿಂಕೆ ಬಂದಂಗೆ, ಅದೇ ನಮ್ಮ ಹಳ್ಳಿಕಾರ್ ಸೌಂಡ್ ಗೊತ್ತಾಗ್ತೈತಾ? ಆರ್ಭಟ ಇದು ಉಸ್ಕೂಟದು ಹೆಂಗೈತೆ ಅಂತ.
ವರ್ತೂರು ಒಡೆಯ ಅದು.
ಇದ್ರ ಹೆಸರು ವರ್ತೂರು ಒಡೆಯ ಅಂತ.
ವರ್ತೂರು ಒಡೆಯ, ವರ್ತೂರು ಒಡೆಯ. ಮೀಡಿಯಾದವ್ರು ಸ್ವಲ್ಪ ಹೊತ್ತು ಮಾತಾಡಿ, ಮಾತಾಡಿ ಮಾತಾಡಿ.
ಬರ್ತಾ ಇದ್ದೀನಿ ಮೈಸೂರ್ಕ. ಯಾವಾಗ? 10ನೇ ತಾರೀಕು KG Koppalu. ಹಾ ಬನ್ರಿ KG Koppalu.
ಹಲೋ, ಹಾಂ ಸರ್ ಹೇಳಿ.
ಇವ್ರು ಪ್ರತಿಯೊರ್ಕ ಫೋನ್ ಹಾಕೊಂಡ್ ಬರ್ರಿ.
ಅವ್ರ ಬ್ರದರ್ ಮಾತಾಡ್ತಾ ಇದ್ದೀನಿ ಸರ್, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ.
ಸುಗುಳ್ದಂತ ಬಾ ಸಾಕು.
ಮಂಡೇ ಇಲ್ಲ ಟ್ಯೂಸ್ಡೇ ಹಂಗೆ ಕಾಲ್ ಮಾಡಿ ಸರ್, ಸಿಗ್ತಾರೆ. ವರ್ತೂರು ಬಂದರೆ ಖಂಡಿತವಾಗ್ಲೂ ಸಿಗ್ತಾರೆ. ಇಲ್ಲ ಯಾವಾಗ ಬರ್ತೀರಾ? ಕಟ್ಬಿಟ್ಟು ಒಂಚೂರು ಹಿಂದೆ ಬರ್ತೀರಾ?
ಇದು ಜೋಡಿನಾ ಅಥವಾ ಸಿಂಗಲ್?
ಸಿಂಗಲ್ ಐತೆ ಆ ಕಡೆ ಜೋಡಿ.
ಆ ಕಡೆ ಜೋಡಿನಾ? ನಾ ಮುಂದೆ ಹೋಗ್ಬೇಕು.
ಮೊಬೈಲಲ್ಲಿ ಇದು ಮಾಡ್ತಾರೆ, ಮೊಬೈಲ್ ಕೊಡಿ.
ಹಂಗೇನೇನೆ ಇವ್ರೆ ಎಲ್ಲ ಹ್ಯಾಂಡಲ್ ಮಾಡೋದು ಫೋನು. ಇವಾಗ ನೋಡ್ರಿ ಫೋನು ಸ್ವಿಚ್ ಆಫ್ ಆಗೈತಿ, ಇರ್ರಿ ಇರ್ರಿ.
ಇಲ್ಲ ಇಲ್ಲ, ಈಗ ನೋಡಿ ಸ್ವಿಚ್ ಆನ್ ಆಗಿದೆ ಫೋನು, ನೋಡ್ಕೊಳ್ಳಿ.
ಇವಾಗ ಸ್ವಿಚ್ ಆನ್
ಅದಕ್ಕೆ ಏನಾದ್ರು ಫ್ರೀ ಇದೆಯೇನೋ.
ಅಣ್ಣನೇ ನಮ್ಮ ಕಸಿನು, ಬಟ್ ತುಂಬಾ
ಎಷ್ಟು ಫೋನ್ ಬರ್ತಾ ಇದೆ, ಸ್ವಿಚ್ ಆಫ್ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀರಾ?
ಈಗ 100% ಇದೆ ಬ್ಯಾಟ್ರಿ. ಕರೆಕ್ಟಾಗಿ ಇನ್ನೊಂದು 1 ಅವರ್ಗೆ ಮತ್ತೆ ಸ್ವಿಚ್ ಆಫ್ ಆಗುತ್ತೆ. ಅಷ್ಟು ಕಾಲ್ಸ್ ಬರುತ್ತೆ ಈಗ.
ನೋಡ್ರಿ ಅದು
ನೋಡ್ಕೊಳ್ಳಿ, ಇವಾಗ ಜಸ್ಟ್ ಆನ್ ಆಗಿರೋದು ನೋಡ್ಕೊಳ್ಳಿ, ಹಂಗೆ ಫೋನ್ಸ್ ಹೆಂಗ್ ಬರುತ್ತೆ ಅಂತ. 3 ದಿವಸದಿಂದ ಮಾತಾಡಿ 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 ನೋಡಿ,
ಅಲ್ಲಿ ಏನು ಕೂಡಿ ಹಾಕಿದ್ದಾರೆ?
ಹಿಂಗೆ ಕಟ್ ಮಾಡಿದ್ರೆ ಹಂಗೆ ಇನ್ನೊಂದು ಕಾಲ್ ಹಂಗೆ. ಅಯ್ಯೋ ಬೇಡ ನನಗೆ, ತಲೆ ಕೆಟ್ಟೋಗಿದೆ.
ಫೋನಲ್ಲಿ ಮಾತಾಡಿ ಮಾತಾಡಿ ಸಾಕಾಗ್ಬಿಟ್ಟಿದೆ ನಿಮ್ಗೆ.
ಅಲ್ಲ, ಈ ವಾಟ್ಸಪ್ ತೋರಿಸ್ಬೇಕು ನೀವು ಸರ್. ಏನಂದ್ರೆ ಅವ್ರು ಕೊಡೋ ಪ್ರೀತಿಗೆ ನಾವು ಇದಾಗಬೇಕಲ್ಲ. ನೋಡ್ರಿ ಮೆಷಿನ್
ಇಲ್ಲಿ ನೋಡಿ ಕಾಲು ಅಣ್ಣ, ಹಿಂದೆ ಒಂಚೂರು
ದಯವಿಟ್ಟು ಈ ಮೆಸೇಜ್ ಮಾಡಿರೋರು ನಾನು ಒಂದೇ ಕೇಳೋದು, ನಾನು ಸ್ವಲ್ಪ ಫ್ರೀ ಆದಮೇಲೆ ಮಾಡ್ತೀನಿ.
ಇಲ್ಲಿ ನೋಡಿ ಕಾಲ್ಸ್ ಇಲ್ಲಿ ನೋಡಿ, ಎಲ್ಲರಿಗೂ ರಿಪ್ಲೈ ಮಾಡ್ತಾರೆ.
ನೋಡಿ,
ಬಟ್ ನೋಡಿ
ನೋಡಿ,
ಯಾವ ನಂಬರ್ಗೆ ರಿಪ್ಲೈ ಮಾಡೋದು, ಯಾವ ನಂಬರ್ಗೆ ಮಾಡಬಾರ್ದು.
1 ಸೆಕೆಂಡ್ ಒಂದು ಕಾಲ್ ಬರುತ್ತೆ.
ಇಲ್ಲಿ ನೋಡಿ,
7612.
7612 ಮೆಸೇಜ್ ಬಂದಿದೆ ಸರ್.
ಬಂದ ಮೇಲೆ ಇವತ್ತಾ ಇಲ್ಲ ಬಂದ ಮೇಲೆ?
ಇವಾಗ 1 ಅವರ್ ಆಫ್ ಮಾಡಿದ್ದು.
2 ಇಯರ್ಸು ಆಗಿಲ್ಲ, 7,000 ಮೆಸೇಜ್ ಬಂದಿದೆ.
ಕಾಲ್ಸ್ ನೋಡ್ರಿ ನೋಡಿ.
ಕಾಲ್ಸ್ ನೋಡಿ ಇಲ್ಲಿ.
ಇಲ್ಲ, ಅಲ್ಗೂ ನನಗೆ ಎತ್ತವ್ರೆ, ಎತ್ತಿದ್ರು ಎತ್ತಿ ಎತ್ತಿ ಮಾತಾಡಿ ಒಂದೊಂದು ಮಾತಾಡಿರೋಷ್ಟರಲ್ಲಿ ಅಷ್ಟಷ್ಟು ಬರ್ತವೆ.
ಅಲ್ಗೂ ಅರ್ಧ ಅರ್ಧ ಒಂದು 30% ಮಾತಾಡಿರ್ಬೋದು.
ದಯವಿಟ್ಟು ನಾನು ಎಲ್ಲರಿಗೂ ಕೇಳ್ಕೊಳೋದು, ಬೇಜಾರು ಮಾಡ್ಕೊಬೇಡ್ರಿ. ನೋಡ್ತಾ ಇದ್ರಲ್ಲ ನೀವೇ ಈ ಬ್ಯುಸಿ ಇದರಲ್ಲಿ ನೋಡ್ರಿ, ಇನ್ನು ಹೂವಾರುಗಳು ತಗೊಂಬರೋರು ಬರ್ತಾನೆ ಅವರು. ಅಣ್ಣ ಬಣ್ಣ ಬಣ್ಣ ಬರ್ರಿ ಬಾ. ಆಮೇಲೆ ನಮ್ಮ ಮಧುಕ ಹೇಳ್ಬೇಕಾಯ್ತು, ತುಂಬ ತಾಳ್ಮೆನಿಕ ಮಾತಾಡ್ತಾರೆ. ನಮ್ಮ ಹುಡುಗರು ಎಲ್ಲರೂ ಅಷ್ಟೇ, ಯಾರನ್ನು ಯಾರು ಫೋನ್ ಬಂದ್ರೂ ಎತ್ತಿ ಆ ಟೈಮ್ ಮಾತಾಡ್ತಾರೆ. ಆ ಮಾತಾಡಿಲ್ಲ ಅಂತಂದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ. ನಿಮಗೆ ಗೊತ್ತು ಈ ಬ್ಯುಸಿ ಶೆಡ್ಯೂಲಲ್ಲಿ ಹೆಂಗೆ ಅಂತ.
ಹಲೋ
ಯಾವತ್ತೂ ನಿಮ್ಮವನೇ ನೀನು ಬಂದು ಆರಾಮಾಗಿ ಮನೆ ಹತ್ರ ಮಾತಾಡ್ಸ್ಕೊಂಡು ಹೋಗ್ರಿ, ಖುಷಿಯಿಂದ ಹೋಗ್ರಿ. ಸಪೋರ್ಟ್ ಹಿಂಗೆ ಇರಲಿ, ನಾನು ಯಾವತ್ತೂ ನಿಮ್ಗೆ ಸಿಗ್ತೀನಿ.
ಹಲೋ,
ಹಾಂ,
ಹಾಂ ಅಣ್ಣ ನಮಸ್ಕಾರ ಹೇಳಿ. ಹಲೋ, ಅವ್ರ ಬ್ರದರ್ ಮಾತಾಡ್ತಾ ಇದ್ದೀನಿ, ಹೇಳಿ ಸರ್.
నా ఫోన్ దానికి చెప్తాను.
ಅದೇ ಆಮೇಲೆ ಬೇಕಾದ್ರೆ ವಾಯ್ಸ್
ಓಕೆ,
అదే ఓటు ఇంకోటి చిన్నోళ్ళు ఏదో
ಅಲ್ಲ, ರಿಸಲ್ಟ್ ತಗೊಳ್ಳಿ ಅಂತ ಇವರೆಲ್ಲ ಬಂದು ಇದಾಕೋದು, ಹಾರ ಹಾಕೋದು.
వస్తాను.
ಏನು ಡ್ರೈವ್ ಮಾಡ್ತೀಯಾ? ಕಾರ, ಲಾರಿನ, ಟ್ಯಾಕ್ಟ್ರಾ? ನಾನು ತಿಳಿಸ್ಕೊಡ್ತೀನಿ. ನಾನು ನಾಳೆಗೆ ಬೇಕಾದ್ರೆ ಫೋನ್ ಮಾಡೋದು, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಮಾತಾಡಿ ಓಕೆನಾ?
1 ಅವರ್ಗೆ.
ಹ್ಞೂ,
ಭೇಟಿನ
ಮಾತಾಡ್ತಾರೆ ಖಂಡಿತ. ವರ್ತೂರ್ ಬಾಪ ಸಿಗ್ತಾರೆ, ಮಾತಾಡ್ತಾರೆ.
అదే వచ్చే వారం పెట్టుకోండి, బుధవారం బేస్తారం అట్లా, బుధవారం ముద్ద
ಡೈರೆಕ್ಟಾಗೆ ಬಂದು ಮಾತಾಡ. ಹಾಂ, ಬನ್ನಿ ಬನ್ನಿ, ಸಾಯಂಕಾಲವರೆಗೂ ಇರ್ತಾರೆ, ಬನ್ನಿ. ಓಕೆ.
10వ తారీఖు కాదు, ఒక 12,
ಹಲೋ
ಎಲ್ಲ ಕಾಲ್ ಅಟೆಂಡ್ ಮಾಡ್ತಾರೆ.
ಹಲೋ
13, 14 అట్లా పెట్టుకోండి.
ಅಷ್ಟು ಕಾಲ್ ಅಟೆಂಡ್ ಮಾಡ್ತಾರಲ್ಲ ಪಾಪ.
13, 14.
ಹಲೋ, ಹಾಂ ಸರ್ ನಮಸ್ಕಾರ ಹೇಳಿ. ಅವ್ರ ಬ್ರದರ್ ಮಾತಾಡ್ತಾ ಇದ್ದೀನಿ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಹೇಳಿ ಸರ್, ಎಲ್ಲಿಂದ ಮಾತಾಡ್ತಾ ಇದ್ದೀರಾ? ಬೆಳಗಾವಿಂದ ಮಾತಾಡ್ತಾ ಇದ್ದಾರೆ. ನಿಮ್ಮ ಹೆಸರು? ಓಕೆ ಕಾರ್ತಿಕ್ ಅವರೇ, ನಾಳೆಗೆ ಫೋನ್ ಮಾಡಿ, ಅವ್ರ ಹತ್ರ ಫೋನ್ ಮಾತಾಡ್ತಾರೆ ಅವರು. ಓಕೆನಾ? Okay, thank you, bye.
ಬಾಪ, ತೊಂಬ ತೊಂಬ ತೊಂಬ. ಏ ಹಾಕ್ಲಾ, ಏ ಇಲ್ಲೇ ಬರ್ಲಾ.
ನೋಡ ಬೇಗ.